ನಮಸ್ತೆ friends, welcome back to my channel. ಈ ಒಂದು ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಏನಾದರೂ ಚಾನಲ್ ನೋಡ್ತಿದ್ದೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗ ನಾವು ಏನೇ ಹೇಳಿದ್ರೂ ಸಹ ಕೆಲವೊಂದೊಂದು ವೀಕ್ಷಕರು ಇಲ್ಲ ಸರ್ ನಿಮ್ಗೆ ಗೊತ್ತಿಲ್ಲ, ಗ್ಯಾರಂಟಿಗಳು ಮುಂದೆ ಬರೋದೇ ಇಲ್ಲ, ಇನ್ನು ಎಲ್ಲಿಂದ ತರ್ತಾರೆ ಸರ್ ದುಡ್ಡು, ಎಲ್ಲಿಂದ ಕೊಡೋಕ್ಕಾಗುತ್ತೆ ಸರ್, ಮತ್ತು ಎಲ್ಲಿ ಸರ್ ಹನ್ನೊಂದನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ, ಅನ್ನಭಾಗ್ಯ ಹಣ ಬಂದಿಲ್ಲ ಅಂಥೇಳಿ ಕೇಳ್ತಾ ಇದ್ದೀರಾ. ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ, ನಿನ್ನೆ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಕೆಲವು ನಮ್ಮ ವೀಕ್ಷಕರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಇವತ್ತು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸ್ವಲ್ಪ ಜನರಿಗೆ ನಿನ್ನೆ ಅನ್ನಭಾಗ್ಯ ಯೋಜನೆ ಹಣ ಏಪ್ರಿಲ್ ತಿಂಗಳ ಹಣ ಬಿಡುಗಡೆ ಆಗಿದೆ, ಓಕೆನಾ? ನಾನು ಜೂನ್ ಹದಿನೈದರ ಒಳಗಡೆನೆ ಸ್ವಲ್ಪ ಜನರಿಗಾದರೂ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ನಿನ್ನೆಯಿಂದ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಕ್ಕೆ ಶುರುವಾಗಿದೆ. ನೀವು ನನ್ನ ನಿನ್ನೆ ಲೈವ್ನ ನಿನ್ನೆ ಲೈವ್ ಕೂಡ ಮಾಡಿದ್ದೆ, ಆ ವಿಡಿಯೋದಲ್ಲೂ ಕೂಡ ನೀವು ಗಮನಿಸ್ಬೋದು. ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ, ಓಕೆನಾ? ಇವತ್ತು ಕೂಡ ದಯವಿಟ್ಟು ಯಾರಿಗೆಲ್ಲ ಜಮಾ ಆದರೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಆಮೇಲೆ ಈ ಮೂರು ಕಾರಣಗಳಿಂದ ನಿಮಗೆ ಗ್ಯಾರಂಟಿ ಯೋಜನೆಗಳು ಯಾವ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಯಾವ ಮೂರು ಕಾರಣಗಳು ಅಂತ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಒಂದು ಒಂದನೇದಾಗಿ ನೀವೇ ನೀವೇ ಕಾನ್ಫಿಡೆಂಟಾಗಿರ್ಬೋದು ಅಂತ ಹೇಳಿ ನಾನು, ಓಕೆನಾ? ಹಾಗಾಗಿ ಯಾರು ಏನೇ ಹೇಳಿ ಒಂದು ದಿನಕ್ಕೊಂದು ರೀತಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ರು ಕೂಡ ನೀವು ವರಿ ಮಾಡುವಂಥ ಅಗತ್ಯ ಇಲ್ಲ. ಒಂದನೇ ಕಾರಣ ಏನಪ್ಪ ಅಂದರೆ, ನಿಮಗೆ ಈಗಾಗಲೇ ಇದು ಪ್ರಣಾಳಿಕೆ ಕೊಟ್ಟಿರುವಂಥದ್ದು ವಿಧಾನಸಭಾ ಚುನಾವಣೆ ಇರೋದ್ರಿಂದ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಈ ಪ್ರಣಾಳಿಕೆಯನ್ನು ಕೊಟ್ಟಿರುವಂಥದ್ದು, ಓಕೆನಾ? ಇದು ಲೋಕಸಭಾ ಚುನಾವಣೆಯ ಪ್ರಣಾಳಿಕೆ ಅಲ್ಲ. ಫಸ್ಟ್ ಆಫ್ ಆಲ್ ಇದನ್ನು ತಿಳ್ಕೊಬೇಕು ನಾವು. ಇದು ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆ. ವಿಧಾನಸಭಾ ಚುನಾವಣೆಯಲ್ಲಿ ನೀವು ನಮಗೆ ಗೆಲ್ಲಿಸಿದರೆ, ನೀವು ನಮಗೆ ಬೇಕಾಗಿರ್ತಕ್ಕಂಥ ಸೀಟುಗಳನ್ನು ಕೊಟ್ಟರೆ ನಿಮಗೆ ಈ ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತ ಅವ್ರು ಹೇಳಿದರು. ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುತೇಕ ಜನರು ವೋಟ್ ಮಾಡಿ ಅವರಿಗೆ ನೂರ ಮೂವತ್ತೈದು ಸೀಟನ್ನು ತಂದು ಕೊಟ್ಟಿದ್ದಾರೆ. ಅವರು ಈ ಐದು ಗ್ಯಾರಂಟಿಗಳನ್ನು ಪ್ರಣಾಳಿಕೆಯಲ್ಲಿ ಏನು ಅನೌನ್ಸ್ ಮಾಡಿದರು, ಇದು ಐದು ವರ್ಷನೂ ಕೊಡುವಂಥ ಕೆಲಸ ಕರ್ತವ್ಯ ಅವ್ರದ್ದಾಗಿರುತ್ತೆ, ಖಂಡಿತವಾಗ್ಲೂ ಕೂಡ ಕೊಡ್ತಾರೆ, ಓಕೆನಾ? ಎರಡನೇದಾಗಿ, ಕಾಂಗ್ರೆಸ್ನಲ್ಲಿ ಯಾವುದೇ ಮುಖಂಡರುಗಳು ಏನೇ ಹೇಳಿ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರೂ ಕೂಡ ಈ ಗ್ಯಾರಂಟಿಗಳನ್ನು ರದ್ದು ಮಾಡಬಾರ್ದು, ಇದನ್ನು ಮುಂದುವರಿಸಲೇಬೇಕು ಅನ್ನೋ ಒಂದು ಮನಸ್ಥಿತಿಯನ್ನು ಸಿ ಎಂ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹೊಂದಿದ್ದಾರೆ. ಹಾಗಾಗಿ ಯಾರೂ ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಅವರ ಮನಸ್ಸಿನಲ್ಲಿದೆ ಇದು ಬಡ ಜನರಿಗೆ, ಮಧ್ಯಮ ವರ್ಗದ ಜನರಿಗೆ ಈ ಬೆಲೆ ಏರಿಕೆಯ ಹೊಡೆತವನ್ನು ತಡ್ಕೊಳ್ಳೋಕ್ಕಾಗದೆ ಅವರಿಗೆ ಒಂದು ಇದಿಷ್ಟು ಅವ್ರಿಗೆ ಆರ್ಥಿಕವಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇದು ಆರ್ಥಿಕ ನೆರವು ಅವರಿಗೆ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಸಿ ಎಂ ಸಿದ್ದರಾಮಯ್ಯನವರ ಯಾವುದೇ ಕಾರಣಕ್ಕೂ ಕೂಡ ಅವರು ಮುಖ್ಯಮಂತ್ರಿ ಆಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಐದು ಗ್ಯಾರಂಟಿಗಳನ್ನು ಮಾಡಿಫೈಯೂ ಮಾಡಲ್ಲ, ಓಕೆನಾ? ನಿಮಗೆ ಬಂದ್ ಮಾಡೋದು ಒಂದು ವಿಚಾರ ಆದರೆ, ಕೆಲವೊಂದೊಂದು ಈ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಕೊಡ್ತಾರಾ, ಬಿ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಕೊಡಲಿ, ಎ ಪಿ ಎಲ್ ಕಾರ್ಡ್ ಇರೋರಿಗೆ ಬೇಡ ಅಂಥೇಳಿ ಸಾಕಷ್ಟು ಜನ ಹೇಳ್ತಿದ್ರಿ. ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡರಲ್ಲೂ ಕೂಡ ಮಧ್ಯಮ ವರ್ಗದವರಿದ್ದಾರೆ, ಬಡವರಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡರಲ್ಲೂ ಕೂಡ ಶ್ರೀಮಂತರಿದ್ದಾರೆ, ಓಕೆನಾ? ಆ ರೀತಿಯಾಗಿ ಮಾಡೋಕ್ಕಾಗಲ್ಲ. ಇವರು ಪ್ರಣಾಳಿಕೆಯಲ್ಲಿ ಅನೌನ್ಸ್ ಮಾಡಿದ್ದು ಪ್ರತಿಯೊಬ್ಬ ಮಹಿಳೆಗೂ ಕೂಡ ಅಂತ ಹೇಳಿದರು. ಯಾರಿಗೆ ಆಧಾರ್ ಕಾರ್ಡ್ ಇದೆ ಅವರೆಲ್ಲರಿಗೂ ಕೂಡ ಕೊಡಬೇಕಾಗಿತ್ತು ಲೆಕ್ಕಾಚಾರಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ. ಬಟ್ ರೇಷನ್ ಕಾರ್ಡ್ ಕಡ್ಡಾಯ ಮಾಡಿದಾಗ ಅಲ್ಲಿ ನಿಮಗೆ A P L B P L ಅಂತೇಳಿ ಎರಡು ಕಾರ್ಡ್ಗಳಿಗೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರು, ಓಕೆನಾ? ಹಾಗಾಗಿ ಮರುಪರಿಶೀಲನೆ ಅಂದರೆ ನಿಮಗೆ ಮರುಪರಿಶೀಲನೆ ಅಂದರೆ ಏನು ಗೊತ್ತಾ? ನಿಮಗೆ ಮರುಪರಿಶೀಲನೆ ಅಂದರೆ ಹೊಸ ರೂಲ್ಸ್ಗಳನ್ನು ತಂದು ಇವ್ರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಕೊಡ್ತೀವಿ ಪ್ರತಿ ತಿಂಗಳು ಅಂತೇಳಿ ಈ ರೀತಿಯಾಗಿ ಬದಲಾವಣೆಯನ್ನು ಕೂಡ ನಾವು ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ಆ್ಯಸ್ it is ಹೇಗಿದೆ ಹಾಗೇ ಮುಂದುವರಿಯುತ್ತೆ ಅಂತ ಸಿ ಎಂ ಸಿದ್ದರಾಮಯ್ಯನವರಿಗೆ ಇದನ್ನು ಮುಂದುವರಿಸಬೇಕು, ಇನ್ನು ಐದು ವರ್ಷನೂ ಕೊಡಬೇಕು ಅನ್ನುವ ಒಂದು ಅವರಿಗೆ ಹಠ ಇದೆ. ಹಾಗಾಗಿ ಅವ್ರು ಕೊಟ್ಟೇ ಕೊಡ್ತಾರೆ ಅಂತ ಹೇಳ್ಬೋದು, ಓಕೆನಾ? ಎರಡನೇ ಪಾಯಿಂಟು. ಇನ್ನು ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಈ ಅವರಿಗೀಗ ಇಲ್ಲಿವರೆಗೂ ಒಂದು ವರ್ಷ ಸಕ್ಸಸ್ಫುಲ್ಲಾಗಿ ಕೊಟ್ಕೊಬಂದಿದ್ದಾರೆ, ಜನರಿಗೂ ಕೂಡ ಇದು ಅನುಕೂಲ ಆಗಿದೆ ಅನ್ನೋ ಸಮೀಕ್ಷೆಯಲ್ಲೂ ಕೂಡ ಗೊತ್ತಾಗಿದೆ. ಆಮೇಲೆ ಕಳೆದ ಬಾರಿ ಚುನಾವಣೆಯಲ್ಲಿ ಕೇವಲ ಒಂದು ಸೀಟನ್ನು ಲೋಕಸಭಾ ಚುನಾವಣೆಯಲ್ಲಿ ತೆಗೆದುಕೊಂಡಿದ್ರು, ಈಗ ಒಂದರಿಂದ ಒಂಬತ್ತು ಸೀಟಿಗೆ ಬಂದಿದ್ದಾರೆ. ಬಿ ಜೆ ಪಿಯವರು ಇಪ್ಪತ್ತಾರು ಸೀಟನ್ನು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೊಗೊಂಡಿದ್ರು, ಈಗ ಇಪ್ಪತ್ತಾರರಿಂದ ಅವರು ಹದಿನೇಳಕ್ಕೆ ಇಳಿದಿದ್ದಾರೆ. ಅವರ ಹಿನ್ನೆ ಆ ಬಿ ಜೆ ಪಿಯವರಿಗೆ ಹಿನ್ನಡೆ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ, ಕಾಂಗ್ರೆಸ್ ಪಕ್ಷದವರಿಗೆ ಮುನ್ನಡೆ ಆಗಿದೆ ಲೋಕಸಭಾ ಚುನಾವಣೆಯಲ್ಲಿ, ಓಕೆನಾ? ಬಟ್ ಅವರು ಎಕ್ಸ್ಪೆಕ್ಟ್ ಮಾಡಿದ್ದು ಇಪ್ಪತ್ತು ಸೀಟ್ಗಿಂತ ಹೆಚ್ಚು ಬರಬೇಕು ಅಂತ, ಬಟ್ ಆದರೆ ಎಕ್ಸ್ಪೆಕ್ಟ್ ಮಾಡೋದು ಬೇರೆ, ರಿಯಾಲಿಟಿ ಬೇರೆ. ಬಟ್ ಏನೇ ಆಗಲಿ ಗ್ಯಾರಂಟಿಗಳು ವರ್ಕೌಟ್ ಆಗಿದೆ, ಓಕೆನಾ? ಇದು ಮೂರನೇ ಪಾಯಿಂಟು. ಈ ಮೂರು ಸ್ಟ್ರಾಂಗ್ ಪಾಯಿಂಟ್ಗಳನ್ನು ಇಟ್ಕೊಂಡು ನೀವು ಯಾರು ಏನೇ ಹೇಳಲಿ ಗ್ಯಾರಂಟಿ ಯೋಜನೆಗಳು ಕೂಡ ಯಾವ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ. ಇದ್ರ ಜೊತೆಯಲ್ಲಿ ಇವರೇನಾದರೂ ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡಿದ್ರೆ ವಿರೋಧ ಪಕ್ಷದವರು ಕೂಡ ಅಷ್ಟು ಸುಲಭಕ್ಕೆ ಇವರನ್ನು ಬಿಡಲ್ಲ, ಓಕೆನಾ? ಗ್ಯಾರಂಟಿ ಯೋಜನೆಗಳು ಅಂತ ತಂದ್ರಿ, ಮೂರು ದಿನ ಮಾತ್ರ ಕೊಟ್ರಿ, ಇನ್ನು ಜನರಿಗೆ ಕೊಡಲಿಲ್ಲ ಅಂತ ಹೇಳಿ ಈಗ ಆಲ್ರೆಡಿ ಆರ್ ಅಶೋಕ್ ಅವರು ಕೂಡ ಇದ್ರ ಬಗ್ಗೆ ಪೇಪರ್ ನ್ಯೂಸಲ್ಲೂ ಬಂದಿದೆ, ಟ್ವಿಟ್ಟರಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರಿಗೆ ಟ್ವೀಟ್ ಮಾಡಿರ್ತಾರೆ, ಗ್ಯಾರಂಟಿಯಿಂದ ಇವರಿಗೆ ಹಿನ್ನಡೆ ಆಗಿದೆ, ಜನರಿಗೂ ಕೂಡ ಈ ಗ್ಯಾರಂಟಿ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹಿನ್ನಡೆ ಆಗಿದೆ ಅಂಥೇಳಿ. ಇವರು ಎಕ್ಸ್ಪೆಕ್ಟ್ ಮಾಡಿರೋ ಸೀಟ್ ಇವ್ರಿಗೆ ಬಂದಿಲ್ಲ, ಇವರು ಇನ್ನು ಮುಂದೂ ಕೂಡ ಜನರಿಗೂ ಈ ಗ್ಯಾರಂಟಿ ಇಷ್ಟ ಇಲ್ಲ, ಬಂದ್ ಮಾಡಿಬಿಡ್ತಾನೆ ಅಂತ ಹೇಳಿದ್ದಕ್ಕೆ ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ಮೊನ್ನೆ ಏನು ಹೇಳಿದರು ಅಂತ ನಾನು ವಿತ್ ಪ್ರೂಫ್ ನಿಮಗೆ ತೋರಿಸಿದ್ದೆ, ಓಕೆನಾ? ಈಗ ನಾನು ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಈ ಮೂರು ಕಾರಣಗಳಿಂದ ನಿಮಗೆ ಗ್ಯಾರಂಟಿ ಯೋಜನೆಗಳು ಬಂದಾಗಲ್ಲ ಅಂತ ಡೀಟೇಲಾಗಿ ಹೇಳ್ಬಿಟ್ಟಿದ್ದೀನಿ, ಓಕೆನಾ? ಆಮೇಲೆ ಈಗ ನಿಮಗೆ ಈಗ ಇದೇ ಜೂನ್ ಹದಿನೆಂಟನೇ ತಾರೀಕು ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ. ಈಗ ಈಗ ಜೂನ್ ಹದಿನೆಂಟನೇ ತಾರೀಕು ನಿಮಗೆ pm kisan ಯೋಜನೆ ಹಣ ಬಿಡುಗಡೆ ಆಗ್ತಾ ಇದೆ, ಓಕೆನಾ?
pm kisan ಯೋಜನೆ ಹಣವನ್ನು ಪಡ್ಕೊತಾ ಇರೋ ನಮ್ಮ ವೀಕ್ಷಕರು ರೈತರು ಯಾರ್ಯಾರಿದ್ದೀರಾ, ನೀವು ಇದು ಯಾರಿಗೆ ಬರುತ್ತೆ ಸರ್, ನಾವು pm kisan ಕಿಸಾನ್ ಯೋಜನೆ ಹಣ ಅಂತಿದ್ದೀರಾ, ನಮಗೆ ಬರುತ್ತಾ ಇದು ಅಂತ ಕೇಳ್ತಿದ್ದೀರಾ. ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ. ಯಾರ ಹೆಸರಲ್ಲಿ ಜಮೀನಿದೆ ಅವರಿಗೆ ಕಡ್ಡಾಯವಾಗಿ ನಿಮ್ಮ ಹೆಸರಲ್ಲಿ ಜಮೀನು ಇರಬೇಕು. ನಿಮ್ಮ ಹೆಸರು ಅಥವಾ ನಿಮ್ಮ ತಂದೆ ಹೆಸರು ತಾಯಿ ಹೆಸರಲ್ಲಿ ಜಮೀನಿದೆ ಅಂದರೆ ನಿಮ್ಮ ಹತ್ತಿರದ ಕಂದಾಯ ಇಲಾಖೆಗೆ ಹೋಗಿ ನೀವು pm kisan ಯೋಜನೆಗೆ ನೀವಿನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂದರೆ ಸಲ್ಲಿಸ್ಬೋದು. ಯಾಕೆಂದರೆ ನಾವು ಹೊಸದಾಗಿ ಅರ್ಜಿ ಸಲ್ಲಿಸ್ಬೋದಾ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ. ಖಂಡಿತವಾಗ್ಲೂ ಕೂಡ ಸಲ್ಲಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಓಕೆನಾ? ಈಗ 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 ಆಲ್ರೆಡಿ ಅರ್ಜಿ ಸಲ್ಲಿಸಿ pm kisan ಯೋಜನೆ ಹದಿನೇಳನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಿ. ನಾನು ಕೂಡ ನಿಮಗೆ ಜೂನ್ ಮೂರನೇ ವಾರದಲ್ಲಿ ಬರ್ಬೋದು ಅಂದಿದ್ದೆ. ಈಗ ಜೂನ್ ಮೂರನೇ ವಾರದಲ್ಲೇ ಕರೆಕ್ಟಾಗಿ ಬರ್ತಾ ಇದೆ, ಹದಿನೆಂಟನೇ ತಾರೀಕು ಬರ್ತಾ ಇದೆ. ಬಟ್ ಆದರೆ ನಿಮಗೆ ಇದೊಂದು ಕಂಡೀಷನ್ ಮರಿಬಾರ್ದು. ಏನು ಕಂಡೀಷನ್ ಅಂದರೆ, ಈ ಒಂದು ನಿಮಗೆ pm kisan ಯೋಜನೆ ಹಣ ಬರಬೇಕು ಅಂದರೆ ನಿಮ್ಗೆ ಈ ಮೂರು ಸ್ಟೇಟಸ್ಗಳು ಎಸ್ ಅಂತ ಇರಬೇಕು. ನಿಮ್ಮ pm kisan ಯೋಜನೆಯ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಈ ವಿಡಿಯೋದಲ್ಲೇ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ನನ್ನ ಮೊಬೈಲ್ ಸ್ಕ್ರೀನಿಗೆ ಹೋಗಿ ಗೂಗಲ್ ಕ್ರೋಮ್ ಓಪನ್ ಮಾಡಿ ಡೀಟೇಲಾಗಿ ತೋರಿಸ್ತೀನಿ ಹೇಗೆ ಚೆಕ್ ಮಾಡೋದು ಅಂತ, ಅದನ್ನು ನೋಡಿ. ಓಕೆನಾ? ಬನ್ನಿ ಈಗ ಮೊಬೈಲ್ ಸ್ಕ್ರೀನಿಗೆ ಹೋಗೋಣ. ಪೂರ್ತಿ ವಿಡಿಯೋ ನೋಡಿ ದಯವಿಟ್ಟು. ನೀವು ನಿಮಗೆ pm kisan ಯೋಜನೆ ಹಣ ಬರುತ್ತಾ ಇಲ್ವಾ ಅಂಥೇಳಿ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಈ ಮೂರು ವಿಷಯಗಳನ್ನು ನೀವು ಗಮನವಿಟ್ಟು ಕೇಳಿ. ಈ ಮೂರು ವಿಷಯಗಳು ಕೂಡ ಎಸ್ ಅಂತ ಇದ್ದರೆ ಮಾತ್ರ ನಿಮಗೆ pm kisan ಯೋಜನೆ ಹಣ ಬರುವಂಥದ್ದು. ಓಕೆನಾ? ಇಲ್ಲಿ ನಿಮಗೆ pm kisan ಯೋಜನೆ ಹಣ ನಿಮಗೆ ಇಲ್ಲಿ ಏನು ಡಿಸ್ಪ್ಲೇ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ನೀವು ನೋ your status ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ನೋ your status ಅಂತ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ನೋ your status ಅಂತ ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ರಿ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಈ ರಿಜಿಸ್ಟ್ರೇಷನ್ ನಂಬರ್ ಎಲ್ಲಿದೆ ಸರ್, ನಮ್ಮ ಹತ್ರ ರಿಜಿಸ್ಟ್ರೇಷನ್ ನಂಬರ್ ಇಲ್ಲಲ್ಲ, ಏನು ಮಾಡಬೇಕು ಅಂದರೆ ನೋ your registration number. ನೀವು ಆ ರಿಜಿಸ್ಟ್ರೇಷನ್ ನಂಬರ್ ತಿಳ್ಕೊಬೇಕು ಅಂದರೂ ಕೂಡ ನೀವು ಇಲ್ಲಿ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ನಂಬರನ್ನು ತಿಳ್ಕೊಬೋದು. ಹೆಂಗೆ ಅಂದರೆ ನಿಮ್ಮ ಒಂದು ಆಧಾರ್ಗೆ ಲಿಂಕ್ ಆಗಿರುವ ಆ ರೈತರು ಏನು ನಿಮ್ಮ ನೀವು ರೈತರಾಗಿದ್ದರೆ ಅಥವಾ ನಿಮ್ಮ ತಂದೆ ರೈತರಾಗಿದ್ದರೆ ಅವರ ಆಧಾರ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿರುತ್ತೆ ಆ ಮೊಬೈಲ್ ನಂಬರನ್ನ ಎಂಟ್ರಿ ಮಾಡಿ ಒ ಟಿ ಪಿ ತೊಗೊಂಡು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಅಂತ ಅಲ್ಲಿ ತೋರಿಸುತ್ತೆ. ಆ ರಿಜಿಸ್ಟ್ರೇಷನ್ ನಂಬರನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಓಕೆನಾ? ನಾನು ಇಲ್ಲಿ ರಿಜಿಸ್ಟ್ರೇಷನ್ ನಂಬರನ್ನ ಕಾಪಿ ಮಾಡಿಕೊಂಡು ಪೇಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಕ್ಯಾಪ್ಚಾವನ್ನು ಎಂಟರ್ ಮಾಡ್ತಾ ಇದ್ದೀನಿ. ಓಕೆನಾ? ನೀವು ಇದೇ ರೀತಿ ಮಾಡಿ ನಿಮ್ಮ ಸ್ಟೇಟಸ್ ಏನಿದೆ ಅಂತ ನನಗೆ ನೀವು ನೋಡಿ ನನಗೆ ತಿಳಿಸ್ಬೇಕು. ಓಕೆನಾ? ಯಾರ್ಯಾರು ರೈತರಿದ್ದೀರಾ ದಯವಿಟ್ಟು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿ ನೋಡಿ, ಈ ರೀತಿಯಾಗಿ ಚೆಕ್ ಮಾಡಿ ನೋಡಿ ನನಗೆ ತಿಳಿಸ್ಬೇಕು. ಓಕೆನಾ? ಈಗ ನೋಡಿ ಇವ್ರದ್ದು ಈಗ ರಿಜಿಸ್ಟ್ರೇಷನ್ ನಂಬರು ಹಾಕಿ ಎಂಟ್ರಿ ಮಾಡಿದ ಮೇಲೆ ಈಗ ರಿ ಒ ಟಿ ಪಿ ಬಂತು ಮೊಬೈಲಿಗೆ. ಒ ಟಿ ಪಿಯನ್ನು ಎಂಟರ್ ಮಾಡಿ ಗೆಟ್ ಡಾಟಾ ಅಂತ ಕೊಟ್ಟರೆ ನಿಮ್ಗೆ ಎಲಿಜಿಬಿಲಿಟಿ ಸ್ಟೇಟಸ್, ನಿಮಗೆ ಎಲಿಜಿಬಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮಗೆ ನೀವು ಕೂಡ ರೈತರಾಗಿದ್ದರೆ ದಯವಿಟ್ಟು ಈ ಲ್ಯಾಂಡ್ ಸೀಡಿಂಗ್ ಎಸ್ ಏನು ಲ್ಯಾಂಡ್ ಸೀಡಿಂಗು, ಏನು ಇ ಕೆ ವೈ ಸಿ, ಏನು ಆಧಾರ್ ಸೀಡಿಂಗು ಎಲ್ಲವೂ ಕೂಡ ತಿಳಿಸ್ಕೊಡ್ತೀನಿ.
ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ತಿಳ್ಕೊಳ್ಳಿ, ಆಮೇಲೆ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಎಲಿಜಿಬಿಲಿಟಿ ಸ್ಟೇಟಸ್ ಮೇಲೆ ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇರಬೇಕು, E K Y C yes ಅಂತ ಇರಬೇಕು, ಆಧಾರ್ ಬ್ಯಾಂಕ್ ಸೀಡಿಂಗ್ ಎಸ್ ಅಂತ ಇರಬೇಕು. ಲ್ಯಾಂಡ್ ಸೀಡಿಂಗ್ ಅಂದರೆ ಏನು? ನಿಮ್ಮ ಸರ್ವೆ ನಂಬರು, ಸರ್ವೆ ನಂಬರಲ್ಲಿ ನಿಮಗೆ ಫ್ರೂಟ್ಸ್ I D ಅಂತ ನಾವೇನು ಕರಿತೀವಲ್ಲ ಅದು ಕ್ರಿಯೇಟ್ ಆಗಿರಬೇಕು, ಓಕೆನಾ? ಲ್ಯಾಂಡ್ ಸೀಡಿಂಗ್ ಆಗಿರಬೇಕು. ಅದಕ್ಕೆ ನಾವು ನೀವು ಮಾಡಿಲ್ಲ ಅಂದರೆ ಅದನ್ನ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಫ್ರೂಟ್ಸ್ I ಡಿಯನ್ನು ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಸ ನಿಮ್ಮ ಸರ್ವೆ ನಂಬರು ಇದಕ್ಕೆ ಲಿಂಕ್ ಆಗಿದೆ ನೋಡ್ಕೋಬೇಕು, ಓಕೆನಾ? ಫ್ರೂಟ್ಸ್ I ಡಿಗೆ ಲಿಂಕ್ ಆಗಿದೆ ನೋಡ್ಕೋಬೇಕು. ಇ ಕೆ ವೈ ಸಿ ಅಂದರೆ ನೀವು O T P based E K Y C, ನೀವೇ ಈ ಕಸ್ಟಮರು, ನೀವೇ ನೀವು ಫಲಾನುಭವಿಗಳು ನೀವೇ ಆಗಿದ್ದೀರಾ, ನೀವೇ ಇದರ ಒಂದು ಲಾಭವನ್ನು ಪಡಿತಿದ್ದೀರಾ ಅನ್ನೋದಕ್ಕೆ ಇ ಕೆ ವೈ ಸಿಯನ್ನು ಮಾಡ್ಕೋಬೇಕು. ನಿಮಗೆ ಆಲ್ರೆಡಿ ನಾನು ಹೇಳಿದ್ದೆ, ಪ್ರಧಾನಮಂತ್ರಿ pm kisan ಯೋಜನೆ ಹಣವನ್ನು ತಗೋಬೇಕು ಅಂದರೆ E K Y C O T P based E K Y C ನಿಮ್ಮ ಮೊಬೈಲ್ನಲ್ಲೇ ಮಾಡ್ಬೋದು, ಓಕೆನಾ? ಆಮೇಲೆ ಆಧಾರ್ ಬ್ಯಾಂಕ್ ಅಕೌಂಟ್ ಸೀಡಿಂಗ್ ನಿಮಗೆ ಗೊತ್ತೇ ಇದೆ. ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಹಣ ನೀವು ತಗೋಬೇಕು ಅಂದರೆ ಆಧಾರ್ ಸೀಡಿಂಗ್ ಆಗಿರಬೇಕಲ್ಲ, ಅದು ಇದು ಎಸ್ ಅಂತ ಇರಬೇಕು. ಈ ಮೂರು ವಿಚಾರಗಳು ಕರೆಕ್ಟಾಗಿದ್ದರೆ ಮಾತ್ರ ನಿಮಗೆ pm kisan ಯೋಜನೆಯ ಹಣ ಬಿಡು ಜಮಾ ಆಗುತ್ತೆ ಅಂತ ಹೇಳ್ಬೋದು, ಓಕೆನಾ? ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಈ ವಿಡಿಯೋ ಉಪಯುಕ್ತ ಅನಿಸಿದರೆ. ಹಾಗೆ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. TELEGRAM ಮತ್ತು WhatsAppಗೆ ಜಾಯ್ನ್ ಆಗಿ. Thank you so much for watching.